ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಕೆಲಂಬಳ್ಳಿ ಕಲ್ಲಹಳ್ಳಿ ಗ್ರಾಮದ ರೈತರಿಂದ ಕಮಿಷನ್ ಪಡೆದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸುದ್ದಿಗೋಷ್ಠಿ. ಚಾಮರಾಜನಗರ ಜಿಲ್ಲೆಯ ಕೆಲಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಕಮಿಷನ್ ದಂಧೆ ನಡೆಸುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯ ಸೋಮಶೇಖರ್ ನಂಜುಂಡಸ್ವಾಮಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರೈತರು ಗ್ರಾಮದಲ್ಲಿ ಮಾಧ್ಯಮದ ಮೂಲಕ ಮನವಿ ಮಾಡಿದರು. ಚಾಮರಾಜನಗರ ತಾಲೂಕಿನ ಕೆಲಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಸರ್ಕಾರಿ ಭೂ ಸ್ವಾಧೀನಪಡಿಸಿಕೊಂಡು ರೈತರಿಗೆ ಹಣ ಬಿಡುಗಡೆ ಮಾಡುತ್ತಿರುತ್ತದೆ. ಆ ಹಣವನ್ನು ರೈತರು ಪಡೆಯಲು ಮಧ್ಯವರ್ತಿಗಳಿಗೆ ಕಮಿಷನ್ ನೀಡಿದ್ದಾರೆ. ಹಾಗಾಗಿ ಕೆಲಂಬಳ್ಳಿ ಕಲ್ಲಹಳ್ಳಿ ಗ್ರಾಮದ ರೈತರು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ನೀಡಿದ್ದು ಆ ಹಣವನ್ನು ವಾಪಸ್ಸು ಕೊಡಿಸಿ ಎಂದು ಮುಗ್ಧ ರೈತರು ಮನವಿ ಮಾಡಿದ್ದಾರೆ. ನಾವು ಉಳುಮೆ ಮಾಡುತ್ತಿದ್ದ ಭೂಮಿಗೆ ಸರ್ಕಾರ ಎಕರೆಗೆ 43 ಲಕ್ಷಕ್ಕೆ ನಿಗದಿಪಡಿಸಿದೆ. ಭೂ ಸ್ವಾಧೀನ ಇಲಾಖೆಗೆ ನಾವು ಪೂರ್ವ ದಾಖಲಾತಿಗಳನ್ನು ನೀಡಿದ್ದರೂ ನಿಮ್ಮ ದಾಖಲಾತಿಗಳಲ್ಲಿ ಹಲವು ಸಮಸ್ಯೆಗಳಿವೆ. ಅದಕ್ಕಾಗಿ ಪಂಚಾಯಿತಿ ಸದಸ್ಯರಾದ ಕೆಲಂಬಳ್ಳಿ ಸೋಮಶೇಖರ ಮತ್ತು ಕಲ್ಲಹಳ್ಳಿ ನಂಜುಂಡಸ್ವಾಮಿ ಅವರುಗಳನ್ನು ಕರೆದುಕೊಂಡು ಬನ್ನಿ ಎಂದು ಅಧಿಕಾರಿಗಳು ಹೇಳುತ್ತಾರೆ. ಅದರಂತೆ ಸದಸ್ಯರು ಕರೆದುಕೊಂಡು ಹೋದರೆ 2 ದಿನ ಕಾಲಾವಕಾಶ ಕೇಳಿ ನಂತರ ನಿಮ್ಮ ದಾಖಲಾತಿಗಳ ಮೇಲೆ ಬೇರೆಯವರು ಕೇಸ್ ಹಾಕಿದ್ದಾರೆ, ನಿಮ್ಮ ಹಣವನ್ನು ಬಿಡುಗಡೆ ಮಾಡಬೇಕಾದರೆ ಪ್ರತಿ ಎಕರೆಗೆ 3ರಿಂದ 4 ಲಕ್ಷ ಹಣ ಕೊಡುವಂತೆ ಹೇಳುತ್ತಾರೆ. ಜಮೀನುಗಳನ್ನು ಕಳೆದುಕೊಂಡ ಮೇಲೆ ನಾವು ಏಕೆ ಹಣ ಕೊಡಬೇಕೆಂದು ಕೇಳಿದಾಗ ಜಿಲ್ಲಾಧಿಕಾರಿಗೆ, ಸ್ಥಳೀಯ ಶಾಸಕರಿಗೆ, ಸಚಿವರಿಗೆ ಕೊಡಬೇಕು, ಹೀಗೆ ಕೊಟ್ಟರೆ ಸರ್ಕಾರದಿಂದ ಹಣವನ್ನು ಬಿಡುಗಡೆ ಮಾಡಿಸುತ್ತಾರೆ, ಇಲ್ಲದಿದ್ದರೆ ನಮಗೆ ಹಣ ಬರುವುದನ್ನು ತಡೆ ಹಿಡಿಯುತ್ತಾರೆ ಎಂದು ನೋವಿನ ಮಾತುಗಳನ್ನು ಆಡಿದರು. ಗ್ರಾಮದ ಸದಾ ನಂದರಾಜು ಎಂಬುವರು ಮಾತನಾಡಿ, ಗ್ರಾಮದ ಪಂಚಾಯಿತಿ ಸದಸ್ಯ ಕೆಲಂಬಳ್ಳಿ ಸೋಮಶೇಖರ ಎಂಬುವರ ಫೋನ್ ಪೇ ಅಕೌಂಟ್ಗೆ 90,000 ರು ಹಾಗೂ ಅವರ ತಮ್ಮ ಪುಟ್ಟಸ್ವಾಮಿ ಅಕೌಂಟ್ಗೆ 10 ಲಕ್ಷ ರುಗಳನ್ನು ಕಳಿಸಿದ್ದೇನೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕ್ಷಿ ಸಮೇತ ದೂರು ಸಹ ನೀಡಲಾಗಿದೆ ಎಂದು ವಿವರವಾಗಿ ತಿಳಿಸಿದರು. ಹಾಗಾಗಿ ಸಂಬಂಧಪಟ್ಟವರು ಪರಿಶೀಲಿಸಿ ರೈತರ ಜೊತೆ ಚೆಲ್ಲಾಟವಾಡಿ ಕಮಿಷನ್ ದಂಧೆ ಮಾಡುತ್ತಿರುವವರ ಗ್ರಾಮ ಪಂಚಾಯಿತಿ ಸದಸ್ಯರ ಹಾಗೂ ಶಾಮೀಲು ಆಗಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಶಿವಕುಮಾರ್ ಅವರು ರೈತರು ಮತ್ತು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಕೆಲ್ಲಂಬಳ್ಳಿ ಬದನಗುಪ್ಪೆ ಗ್ರಾಮದಲ್ಲಿ ಕೈಗಾರಿಕೆ ವಶಪಡಿಸಿಕೊಂಡಿರುವ ಭೂಮಿಗೆ ಭೂ ಪರಿಹಾರ ವಿತರಣೆ ಸಂದರ್ಭದಲ್ಲಿ ಅವ್ಯವಹಾರಗಳು, ಲಂಚಗಳು ಇವೆಲ್ಲ ಒಂದು ಅವ್ಯವಹಾರ ನಡೆಯುತ್ತದೆ. ಹಾಗಾಗಿ ನಾವು ಈ ದಿನ ಕೆಲ್ಲಂಬಳ್ಳಿ ಗ್ರಾಮದ ನೊಂದ ರೈತರು, ಗ್ರಾಮಸ್ಥರು ಸೇರಿ ಇದೊಂದು ಅವ್ಯವಹಾರನ ನಮಗೆ ಯಾರು ರೈತರು ಹಣವನ್ನು ಕಳ್ಕೊಂಡಿರ್ತಾರೆ, ಹಣ ಸಂದಾಯ ಮಾಡ್ಕೊಂಡಿರ್ತಾರೆ, ಯಾರು ಬೆನಿಫಿಷರಿಗಳ ಹತ್ರ ಯಾರು ಹಣನ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಸೋಮಶೇಖರ್ ಮತ್ತು ಕಲ್ಲಳ್ಳಿ ಗ್ರಾಮದ ನಂಜುಂಡಸ್ವಾಮಿ ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಅದಲ್ಲದೆ SLO ಮೈಸೂರಿನ ಚೆಲುವರಾಜ್ ಅಂತೇಳಿ SLO ಅಧಿಕಾರಿಗಳ.
ಸರ್, ನಾನು ರೂಪೇಶ್ ಅಂತ, ಕಲ್ಲಾರಿ ಗ್ರಾಮದವರು. ನಮಗೆ 1 ಎಕರೆ 6 ಗುಂಟೆ ಜಮೀನಿತ್ತು ಸರ್. ನಮ್ಮದು KDP ಭೂ ಶೋಧನೆ ಆಗಿದೆ. ನಾವು ಅಲ್ಲಿ ಹೋಗಿ ಕೇಳಿದಾಗ ಅವರು ಸೋಮಶೇಖರ್ ಮತ್ತು ನಂಜುಂಡಸ್ವಾಮಿ ಹೇಳಿದ್ರು ಮಾತ್ರ ಫೈಲ್ ಮೂವ್ ಮಾಡೋದು ಅಂತ ಹೇಳಿದ್ರು ಸರ್. ನಾವು ಯಾಕೆ ಅಂತ ಕೇಳ್ದು, ಅವ್ರು ಬಂದು ಹೇಳಿದ್ರು ಮಾತ್ರ ಫೈಲ್ ಮಾಡೋದು ಅಂತ. ನಾವು ಇವ್ರನ್ನ ಕೇಳಿದಾಗ 3% ಕಮಿಷನ್ ಕೊಡಬೇಕಪ್ಪ ಅಂತಂದ್ರು ಸರ್. ನಾವು 50 ಲಕ್ಷಕ್ಕೆ 1.5 ಲಕ್ಷ ಕಮಿಷನ್.
ನಾನು ಕೆಲ್ಲಂಬಳ್ಳಿ ಊರವನು. ಮತ್ತು ಅಧ್ಯಕ್ಷರಾಗಿರೋರು, ಮಂಡಲ ಪಂಚಾಯತ್ ಅಧ್ಯಕ್ಷರಾಗಿರೋರು ಸತೀಶು ಅಂತ ಹೇಳಿ. ಸತೀಶ್, ಸತೀಶು ಅಂತ ನಾನು ಜಮೀನು ಕೊಟ್ಟಿದ್ದೇನೆ KDP ಅವ್ರಿಗೆ, 2 ಎಕರೆ 18 ಗುಂಟೆ.
ಕೆಲ್ಲಂಬಳ್ಳಿ ಮಹೇಶ್ ಅವರು, ರೈತರ ಸಂಘದವರು. ನಾವು ಮಾಹಿತಿ ಕೊಟ್ಟು 4 ತಿಂಗಳಾಯಿತು. 4 ತಿಂಗಳಿಂದ ನನ್ನ ಸುಸ್ಸಿ ಸುಸ್ಸಿ KDPಗೆ ಇದು ಮಾಡಿ ಕಮಿಷನ್ ಕೊಡಗಂಟ ಅವರು ನನ್ನ ಒಂದು ಸೈನ್ ಹಾಕೊಂಡಿಲ್ಲ ವೆಂಕಟರಾಜು. ಇಲ್ಲೊಬ್ಬ ಮೆಂಬರು, ಮೆಂಬರ್ ಬಿಟ್ಟು ನಾವು ಯಾವುದಕ್ಕೂ ಮಾಡಲ್ಲ ಅಂದ್ಬಿಟ್ಟು ಮೆಂಬರು ಅವನ್ನೇ ಬಿಟ್ಟು ಅವನ ಅಧಿಕಾರ ಹಿಂದೆ ಹೋಗ್ಬೇಕು ಅದು ಫೈಲು ಅಂತ ಇದು ಮಾಡಿದ್ರು. 4 ಲಕ್ಷ ಕಮಿಷನ್ ತಗೊಂಡ್ರು.
ನೀವು ಕೊಟ್ಟಿದ್ದೀರಾ?
ನಾವು ಕೊಟ್ಟಿದ್ದೀನಿ.
ಎಷ್ಟು ಕೊಟ್ಟಿದ್ದೀರಾ?
4 ಲಕ್ಷ ಕೊಟ್ಟಿದ್ದೀನಿ.
ಯಾರು ಕೊಟ್ಟಿದ್ದೀರಾ?
KDPಗೆ, ಇವ್ರಿಗೆ, ಅಧ್ಯಕ್ಷರಿಗೆ, ಇಲ್ಲಿ ಮೆಂಬರು.
ಹ್ಞೂ ಹ್ಞೂ ಅದು ನಿಮ್ಮ ಹತ್ರ ದಾಖಲೆ ಇದೆ ಅವರು ಕೊಟ್ಟಿರೋದಕ್ಕೆ?
ಹಾಂ, ದಾಖಲೆ ಮಡಗಿದ್ದೀನಿ.
ಹ್ಞೂ ಹ್ಞೂ ಹಾಂ, ಇದ್ರ ಬಗ್ಗೆ
ದಾಖಲೆ ಇದೆಯಾ? ನನ್ನ ಮುಖಾಂತರ ಇಸ್ಕೊಂಡಿಲ್ಲ ಅವ್ರು. ನಮ್ಮ ಅಣ್ಣನ ಮಕ್ಕ ನನ್ನ ಇನ್ನೂ ಲೇಟ್ ಆಯ್ತಾ, ನೀ ತಕೊಡಲ್ಲ ಅಂದ್ಬಿಟ್ಟು ಕಮಿಷನ್ ಕೊಟ್ಟು ಅವ್ರ ಕೈಲಿ ಮಾತಾಡಿಸಿ ತಗಸ್ಕೊಂಡಿರೋದು ಅವರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಕ್ಕನ.
ಕೆಲ್ಲಂಬಳ್ಳಿ ಗ್ರಾಮದವ ಮಾದೇವಮ್ಮನಿ. ನಮ್ಗೆ ಪರಿಹಾರ ಕೊಟ್ಟಿಲ್ಲ. ತಕ್ಕಂದ್ರೆ ಒಂದು 15,000, 15 ಲಕ್ಷ ತಗೊಂಡು 87ಲಿ, 97 ಅದು ಪರಿಹಾರ ಕೊಟ್ಟಿಲ್ಲ ನಮಗೆ.
ಪರಿಹಾರ ಬಂದಿದ್ದಮ್ಮ ನಿಮ್ಗೆ?
ಇಲ್ಲ, ಬಂದಿಲ್ಲ. ನಮ್ಮ ಭಾವನ ಮಂಗ್ ತಕೊಂಡ ನಮಗೆ ಕೊಟ್ಟಿಲ್ಲ.
ಇದು ಕಮಿಷನ್ ಇಸ್ಕೊಂಡು ಕೊಡ್ಸ್ಬಿಟ್ರು ಅವ್ರಿಗೆ.
ಅದು ಯಾವ ಥರ ಮಾಡಿದ್ದಾರೆ?
ಅದು ಯಾವ ಥರ ಮಾಡಿದ್ದಾರೆ ಸರ್, ನಮ್ಗೆ ಗೊತ್ತಿಲ್ಲ.
ಅವರು ತಕೊಂಡ ಕಮಿಷನ್ ನಿಮ್ಮ
ನೀವು ಅವರು ಸಾಹೇಬರು ಗಿದ್ರಕಂದ್ರು ಹೋದ್ರು.
ಹ್ಞೂ ಹ್ಞೂ
ಅವ್ರಿಗೆ ಯಾಕಮ್ಮ ಅದು ಮನೆ ಇನ್ನು ಮಕ್ಕಳಿಗೆ ಹಕ್ಕು, ನಿಮ್ಗಿಲ್ಲ ಅಂದ್ರು.
ಹ್ಞೂ ಹ್ಞೂ
ನನ್ನ ಹೆಸರು ಮಲ್ಲಿಕಾರ್ಜುನ ಸ್ವಾಮಿ ಅಂತ. ಕೆಲ್ಲಂಬಳ್ಳಿ. ನಮ್ಮದು ಸರ್ವೆ ನಂಬರ್ 88/4. ಅದರಲ್ಲಿ ಕೇಸ್ ಅದ ಅಂದ್ಬಿಟ್ಟು ಕಮಿಷನ್ನು ನಾವು ಬೇಕೇ ಬೇಕು ಅಂತ ಸಾಹೇಬರು ಕೊಡಬೇಕು. ನಾವು ಕಮಿಷನ್ ಇಲ್ಲದೆ ಮಾಡೋಕ್ಕಾಗಲ್ಲ. ತಿರುಗಿಸಿ ನನ್ನ ಸಾಕು ಮಾಡಿ ಇದು ಮಾಡ್ರಿ ಸೋಮಶೇಖರ್.
ನಿಮಗೆ ಬಂದಿದೆಯಾ ಹಣ?
ಹಾಂ, ನಮ್ಗೆ ಹಣ ಬಂದಿದೆ, ಕಮಿಷನ್ನು ತಗೊಂಡ್ರೆ.
ಎಷ್ಟು?
ಸರ್, ನಾವು ಕೆಲ್ಲಂಬಳ್ಳಿ ಗ್ರಾಮದ ಮಹಾದೇವಾಚಾರ್ಯ ಅಂತ ಹೇಳ್ಬಿಟ್ಟು, ನಮಗೆ ಜಮೀನು ಕೊಯ್ಲು ಆಗಿದೆ KIDBಗೆ ಅವರಿಗೆ.
ಆದ್ರೂ ಇಲ್ಲಿ ಕೇಸ್ ಬಗ್ಗೆ ನಡೀತಾ ಇದೆ, ಸುಮಾರು ಕಾಲದಿಂದ ನಡೀತಾ ಇದೆ, 18 ವರ್ಷದಿಂದ ನಡೀಕೊಂಡು ಬಂದದೆ. ಈಗಲೂ ಅದು ಬರೀ.
ಕಲ್ಲಳ್ಳಿ ಸರ್ವೆ ನಂಬರು 420 ಬರೀದ್ರಲ್ಲಿ 15 ಗುಂಟೆ ನನಗಿದ್ದದ್ದು. 15 ಗುಂಟೆಗೆ 45,000 ತಗೊಂಡವ್ರೆ. ಫೋನ್ಪೇ, ಗೂಗಲ್ ಪೇ ಇದೈತೆ, ಅದು ಇಷ್ಟೇ ಐತೆ. ಕೊಡಬೇಕು ಅಂದರೆ ನಾವು ಕೊಡ್ತೀವಿ.
ಯಾರಿಗೆ ಫೋನ್ಪೇ ಮಾಡಿದ್ದೀರಾ?
ಸತೀಶ್ ಅವರ ತಮ್ಮನಿಗೆ ಮಾಡಿರೋದು ನಾನು.
ನನ್ನ ಹೆಸರು ಶಿವಕುಮಾರ್ ಅಂತ. ನನ್ನ ಎಲ್ಲ ಇದು ಮಾಡೋದು ಕೆಲ್ಲಂಬಳ್ಳಿ ಶಿವ ಅಂತ. ಇವತ್ತು ಏನು ನಮ್ಮ ಗ್ರಾಮದಲ್ಲಿ ಮತ್ತು ಪಕ್ಕದ ಗ್ರಾಮದ ನಂಜುಂಡಸ್ವಾಮಿ ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಸೋಮಶೇಖರ ಅನ್ನೋ ಇನ್ನೊಂದು ಹೆಸರು ಏನಪ್ಪ ಅಂದರೆ ಸತೀಶ ಅಂತ ಇಡೀ ನಮ್ಮ ಗ್ರಾಮದವರು ಕರಿತಿರೋದು. ಅದರಿಂದ ಅವ್ರಿಗೆ ಸತೀಶ ಅಂತ ಹೇಳ್ತಾಯಿದ್ರು ಹೊರತು ಅದರಿಂದ ಒಂದು ಸ್ವಲ್ಪ ನೀವು ಯಾವುದೇ ರೀತಿ ಇದು ಮಾಡ್ಕೋಬಾರ್ದು. ಇವ್ರು ತಕ್ಕತ್ತಿರೋ ಕಮಿಷನ್ ಎಲ್ಲ 100ಕ್ಕೆ 100 ಸತ್ಯ ಇದೆ. ಅವ್ರು ಏನೇ ಆರೋಪ ನಿಮ್ಮ ಇದ್ರ ಮುಖಾಂತರ ಹೇಳಿದ್ರು ಅದನ್ನ ನಾವು ಫೇಸ್ ಮಾಡೋಕೆ ರೆಡಿ ಇದ್ದೀವಿ. ನಮ್ಮ ಹತ್ರ ಎಲ್ಲ ರೀತಿ ಡಾಕ್ಯುಮೆಂಟ್ ಇದೆ. ಅವ್ರ ಅಕೌಂಟ್ ಹೋಗಿರೋದು ಮತ್ತು ಫೋನ್ಪೇ, ಗೂಗಲ್ ಪೇ ಮಾಡಿಸಿರೋದು ಎಲ್ಲ ರೀತಿ ನಮ್ಮ ಹತ್ರ ದಾಖಲಾತಿ ಇದೆ. ಅವ್ರು ಏನೇ ತನಿಖೆ ಕೊಟ್ಟರು ನಾವು ಅದಕ್ಕೆ ಸ್ಪಂದಿಸ್ತೀವಿ. ಮತ್ತು ಅದೇ ರೀತಿ ಇದು KDBಗೆ ಅಕ್ವೈರ್ ಆಗಿರೋಂಥ ಲ್ಯಾಂಡ್ ಈಗ ನಾವು ನಿಂತಿರೋದು. ಇದಕ್ಕೆಲ್ಲ ಅದು ದುಡ್ಡೆಲ್ಲ ತಗೊಂಡಿದ್ದಾರೆ. ಇದರಲ್ಲಿ ಏನಪ್ಪ ಅಂದರೆ SLO, KDB SLO ಮತ್ತು ಕಲ್ಲಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ನಂಜುಂಡಸ್ವಾಮಿ, ಕೆಲ್ಲಂಬಳ್ಳಿ ಗ್ರಾಮ ಪಂಚಾಯತಿ ಮೆಂಬರ್ ಸೋಮಶೇಖರ, ಇವ್ರುಗಳು ಇಲ್ಲಿ ಒಂದು 26, 27 ರೂಮ್ ಇದೆ. ಒಂದು ರೂಮ್ಗೆ 6,000 ರೂಪಾಯಿ ಅಂತ ಬಾಡಿಗೆ ಎಲ್ಲ ತಗೋತವ್ರೆ. ಇದನ್ನ.
ನಮ್ಮ ಹೆಸರು ಮಹಾದೇವ್ ಪ್ರಸಾದ್ ಅಂತ. ನಾವು ಚಾಮರಾಜನಗರ ಜಿಲ್ಲೆ ಚಾಮರಾಜನಗರ ತಾಲೂಕು ಕೆಲ್ಲಂಬಳ್ಳಿ ಗ್ರಾಮದವರು. ನಮ್ಗಾಗಿರೋ ಅನ್ಯಾಯ ಏನಂತಂದರೆ, ಇವಾಗ 119, 115 ಸರ್ವೆ ನಂಬರಲ್ಲಿ ನಮಗೆ ದುರಸ್ತಾಗದೇ 10 ವರ್ಷದಿಂದ ತಿರುಗಿಸ್ತಾ ಇದ್ದಾರೆ ಸರ್. ದಯವಿಟ್ಟು ನಮಗೆ ಇದನ್ನು ದುರಸ್ತು ಮಾಡಿ ನಮಗೆ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ನಾವೆಲ್ಲ ತುಂಬ ಬಡವರು, ಇರೋದೇ ಒಂದು 2 ಎಕರೆ ಜಮೀನು ನಮ್ಮ ಹತ್ರ, ಅದು ಬಿಟ್ಟರೆ ನಮಗೇನೂ ಇಲ್ಲ. ನಾವು ಇದನ್ನು ನೀವು ದಯವಿಟ್ಟು ಮಾಡಿಕೊಡಲಿಲ್ಲ ಅಂತಂದರೆ ನಾವು DC office ಮುಂದೆ ಬಂದು ವಿಷ ಕುಡ್ಕೋ ಸಾಯೋಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಸದಾನಂದ ರಾಜು. ನಾನು ಇದೇ ಗ್ರಾಮದ ನಿವಾಸಿ ಮತ್ತು ಇಲ್ಲೇ ನಾನು ಜಮೀನು ರೈತನೂ, ನನ್ನ ಹೆಸರಲ್ಲಿ ಜಮೀನು ಇತ್ತು, ರೈತನೂ ಆಗಿದ್ದೆ. ಈಗ ನಿಮಗೆ ಹೇಳ್ಬೇಕಂದ್ರೆ ಮೂಲ ಸಮಸ್ಯೆ ಹೇಳಬೇಕು ಅಂದರೆ KDBದು ಭೂ ಸ್ವಾಧೀನ ಒಂದು ಸಮಸ್ಯೆ ಬಂತು. ಸಮಸ್ಯೆ ಅಲ್ಲ ಅದು, ನಮಗೆ ಅದು ಅದರಿಂದ ಎರಡನೇ ಹಂತದಲ್ಲಿ ಬಂತು. ಆ ಸಂದರ್ಭದಲ್ಲಿ ನನಗೇನಾಯಿತು ಅಂದರೆ, ನಾನು ಒಂದು ಸ್ವಲ್ಪ ಅನಾರೋಗ್ಯ ಪೀಡಿತನಾಗಿದ್ದೆ. ನ್ಯೂರೋ ಸರ್ಜರಿಯಾಗಿ ನಾನು ಒಂದು ಅಸಹಾಯಕ ಸ್ಥಿತಿಲಿದ್ದೆ. ಆ ಸಂದರ್ಭದಲ್ಲಿ ಇವ್ರೇನು ಮಾಡಿದ್ರು, ನಿಮ್ಮ ಜಮೀನ್ದು ಇದೆಲ್ಲ ಮಾಡ್ತೀವಿ ಅಂದಾಗ ನಾನು ಆಯಿತು ಮಾಡಿ ಬೇರೆಯವ್ರದ್ದು ಅಂತ ನಾನು ಹೇಳಿದೆ. ಯಾರು ಸೋಮಶೇಖರ್ ಮತ್ತು ಕಲ್ಲಳ್ಳಿ ನಂಜುಂಡಸ್ವಾಮಿ ಈ ಸಂದರ್ಭ ಬಂದರು. ಈ ಥರ ಇದು ಮಾಡುವಾಗ ಅವರು ಬೇರೆ ಬೇರೆ ಇದು, ನಾನು ಬೆಂಗಳೂರಿಗೆ ಮತ್ತು ನಗರಕ್ಕೆಲ್ಲ, ಸಾರಿ, ಮೈಸೂರು ಇದಕ್ಕೆಲ್ಲ ಹೋಗ್ಬೇಕಾಯ್ತದೆ, ಅಲ್ಲೆಲ್ಲ ನಾವು ಮಾಡಬೇಕಾಯ್ತದೆ ಅಂದರು. ನಾನೊಂದು ಸ್ವಲ್ಪ ನಿಧಾನಿಸಿದೆ ಆ ವಿಷಯದಲ್ಲಿ. ಆದರೂ ಕೆಲವೆಲ್ಲ ಖರ್ಚುಗಳಿದ್ದಾವೆ, ಏನೋ ಇರಲಿ ಅಂತ ನಾನು ಏನೋ ಒಂದು ಅವ್ರಿಗೆ ಪಾಸಿಟಿವ್ ಆಗಿ ಹೇಳಿದೆ ಮಾಡಿ ಅಂತ. ಆದರೆ ಅವ್ರ ನಂತರದಲ್ಲಿ ಏನು ಮಾಡಿದ್ರು, ನಾನು ನನ್ನದೇ ಆರೋಗ್ಯ ಕಾರಣಗಳಿಂದ ಮಣ್ಣನ್ನು ಕೊಟ್ಟಿದ್ದೆ ನನ್ನ ಜಮೀನಲ್ಲಿ. ಅದನ್ನು ಅವರು ಪ್ಲಸ್ ಮಾಡ್ಕೊಂಡು ನಿಮ್ಮ ವಿತೆಲ್ಡ್ ಆಗಿದೆ ನಿಮ್ಮದು, ಮತ್ತು DC ಹತ್ರ ಲಿಸ್ಟ್ ಇದೆ ಅದು, ನೀವು ಪೇಮೆಂಟ್ ಆಗಲ್ಲ, ಇದೇನಾದರೂ ಒಂದು ಸ್ವಲ್ಪ ಬೆಂಗಳೂರವರೆಗೂ ಹೋಗಬೇಕು, ಮೈಸೂರು ಇಲ್ಲೆಲ್ಲ ನಾವು ಇದು ವ್ಯವಹಾರ ಮಾಡಿದ್ರೆ ನಿಮ್ಮದು ದುಡ್ಡು ಎಲ್ಲ ಬರೋ ಅವಕಾಶವಿದೆ ಅಂತೆಲ್ಲ ಆದರು. ಆ ಸಂದರ್ಭದಲ್ಲಿ ನಾವು ಇದೇನಪ್ಪ ನಾವು ಬೇರೆ ಆಲೋಚನೆ ಮಾಡೋಕ್ಕೆ, ಮತ್ತು ಇವರು ನಮ್ಮ ಸ್ನೇಹಿತರು ಬೇರೆಯವರು ಸಿಕ್ಕಲಿಲ್ಲ. ಅದಕ್ಕಾಗಿ ನಾನು ಒಂದು ಅವ್ರೇನು ಏನು ಬೇಕು ಸರ್ ಅಂತ, ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಖಾಲಿ ಚೆಕ್ ತಗೊಂಡ್ರು ಅವರು, ಅದನ್ನು ಫೋಲ್ಡ್ ಮಾಡಿ ಇಟ್ಕೊಂಡ್ರು. ಮತ್ತು ಬೇರೆ ಬೇರೆ ವಿಷಯದಲ್ಲಿ ಎಲ್ಲ ಅವರು ಕಾರ್ಯನಿರ್ವಹಿಸಿದ್ರು. ಮತ್ತು ಸಂದರ್ಭ ಅದೆಲ್ಲ ಬಂದು ಆ KDB ಯಾರೋ ಅನಿಲ್ ಅಂತಿರಬೇಕು ಅವರು, ಅವರೆಲ್ಲ ಬಂದು ನಮ್ಮ ಮನೆ ಹತ್ರ ಸೈನ್ ತಕ್ಕಂದ್ರು. ಹಾಗೆ ಇದು ಮಾಡಲಿಲ್ಲ. ಆದರೆ ಇವರು ಇಷ್ಟು ತುಂಬ ದುಡ್ಡು ಕೊಡಬೇಕಾಯ್ತದೆ 10 ಲ್ಯಾಕ್ವರೆಗೂ ಅಂತ ಹೇಳಿದಾಗ ನಾನು ಅಬ್ಜೆಕ್ಷನ್ ಮಾಡಿದೆ, ಇದು ತುಂಬ ದೊಡ್ಡದಾಯಿತು ಅಂತ. ಆದಮೇಲೆ ಅವರು ಬೇರೆ ಬೇರೆ ಇದು ಕಾರಣ ತೋರಿಸಿ ನಮ್ಮ ಅಸಹಾಯಕತೆಯನ್ನು ಉಪಯೋಗಿಸ್ಕೊಂಡು ಚೆಕ್ಕನ್ನು ಇದು ಮಾಡಿದ್ರು. ಆಗ ನಾನೇ ಅದು ಇಲ್ಲಿ ಮಾಡಿ 10 ಲಕ್ಷ ಚೆಕ್ಕನ್ನು ಕೊಟ್ಟೆ, ನಾನೇ ರೇಟಿಂಗ್ ಮಾಡಿದ್ದೆ. ಯಾಕಂದರೆ ಮೊದಲೇ ಕೊಟ್ಬಿಟ್ಟಿದ್ದೆ. ಮತ್ತು ಇದೇನಪ್ಪ ಇದು ಅಂತಂದು ಹೇಳಿದ್ರು, ನಾನು ಅವರು ಕೊಟ್ಟೆ. ಆನಂತರ ಇದಿಲ್ಲ, ಪರ್ಸೆಂಟೇಜು ಸಾಲಿಲ್ಲ ಸರ್, ಇನ್ನೂ 90,000 ಕೊಡಬೇಕಾಯ್ತದೆ ಅಂದ್ಬಿಟ್ಟು ಅದನ್ನು ಫೋನ್ಪೇ ಮಾಡಿದ್ದೀನಿ. ಎರಡೂ ನನ್ನ ದಾಖಲೆ ಈಗಾಗಲೇ DC ಟೇಬಲಲ್ಲಿ, DC madam ಅವರು ಟೇಬಲಲ್ಲಿದೆ. ಅದು ಮೇಯ್ನು ಈ ಉದ್ದೇಶ ಆಯಿತು. ಆದರೆ ನೀವು ವಿದ್ಯಾವಂತರು ಯಾಕಪ್ಪ ಹಿಂಗೆ ಮಾಡ್ತೀರಿ ಅಂದರೆ ನನ್ನ ಹೆಲ್ಪ್ಲೆಸ್ನೆಸ್ ಆ ಥರ ಇತ್ತು ಆ ಸಂದರ್ಭದಲ್ಲಿ. ಆಮೇಲೆ ನಮ್ಮ ಸ್ನೇಹಿತರೊಬ್ಬರು ಒಂದು ಅದೇ ಅನಾದೇ ಅಂದರೆ ಇದಾಗಿ ಈ ರೀತಿ ವಿಷಯ ತಿಳಿದು ನಿಮ್ಮ ಆಫೀಸಿನ ಹೆಸರು ದುರುಪಯೋಗ ಆಯ್ತದೆ ಅಂತ KDB ಅವ್ರಿಗೆ ಹೋದಾಗ ಅಲ್ಲೊಂದು ಇಬ್ಬರು ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರು. ಇಲ್ಲೇ ಬಂದರು, ಇದೇ ಜಾಗಕ್ಕೆ ಬಂದರು, ಏನೇನು ಅಂತ ವಿಷಯ ಕೇಳಿದ್ರು. ಆದರೆ ನಮ್ಮ ಆಫೀಸ್ ಹೆಸರುಗಳನ್ನ ಉಪಯೋಗಿಸ್ಕೊಂಡು ಮೈಸೂರಲ್ಲಿ ಇಲ್ಲಿ ಕೆಲವರು ಒಬ್ಬರು ಇದು ಮಧ್ಯವರ್ತಿಗಳಾಗಿ ಮಾಡ್ತಾ ಇದ್ದಾರೆ, ಎಷ್ಟು ಏನು ಮಾಡಿದ್ರಿ ಅಂತ ಅವ್ರಿಗಿರೋ ವಿಷಯ ಹೇಳಿದೆ. ನೋಡಿ, ಏನು ಹೆಚ್ಚು ಅಂದರೆ 2 ಲಕ್ಷ 3 ಲಕ್ಷ ಅವರು ವ್ಯವಹಾರ ಮಾಡಿರ್ಬೋದು, ಆದರೆ ಇನ್ನು ನೀವು 11 ಲಕ್ಷದವರೆಗೆ ಕೊಟ್ಟಿದ್ದೀನಿ ಅಂತೀರಿ. ನೀವು ಈ ರೀತಿ ಮೈಸೂರಿಗೆ ಬಂದು ಏನೂ ಕೊಡಲ್ಲ ಕೇಸು ಅಂತ ಹೇಳ್ತಾ ಇದ್ದೀರಿ, ನನಗೆ ಇದು ತೊಂದರೆ ಆಯ್ತದೆ ಅಂತ ಹೇಳಿದಾಗ ಪುನಃ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಸೋಮಶೇಖರ್ ಅವ್ರನ್ನ. ನೋಡಿ, ಈ ರೀತಿ ಹೇಳ್ತಾ ಬರ್ತಾ ಇದೆ, ನನಗೆ ಒಂದು 7 ಲಕ್ಷ ಆದರೂ ರಿಕವರಿ ಮಾಡಿಕೊಡಿ, ಬೇರೆದು ಬಿಟ್ಬಿಡಿ ಅಂತ. ಅವರೇನೂ ಗಮನಿಸಲಿಲ್ಲ. ರಾಜಕೀಯದಲ್ಲಿ ಅವ್ರು ಇದ್ದಾಗ ನನ್ನ ಹತ್ರ ಬರ್ತಿದ್ರು, ಹೋಯ್ತಿದ್ರು, ಹೋಟೆಲ್ ಆಯಿತು. ಪುನಃ ನೆಗ್ಲೆಕ್ಟ್ ಮಾಡಿದ್ರು. ಕೆಲವು ನಮ್ಮ ರಿಲೇಷನ್ನು ನಮ್ಮ ಕಡೆಯವರು ಅವ್ರಿಗೆ ಅವನೇನು ಮಾಡ್ತಾನೆ, ಅವನೇ ಕೂತಿರ್ತಾನೆ ಅಂತ ಒಂದು ಸ್ವಲ್ಪ ಅವ್ರಿಗೆ ಎತ್ತು ಕಟ್ಬಿಟ್ರು. ಆದ್ದರಿಂದ ಅವ್ರು ಬರಲಿಲ್ಲ. ನಾನು ಹಾಗೇ ಇದ್ದೆ. ನಮ್ಮ ಇವರೆಲ್ಲ ನಮ್ಮ ಸ್ನೇಹಿತರು ಶಿವಕುಮಾರು, ರಾಜೇಶ್ ಇವರೆಲ್ಲ ಕಾಂಟ್ಯಾಕ್ಟ್ಲಿದ್ದರು. ಇಲ್ಲಿ.